ಮಕ್ಕಳಲ್ಲಿ ಕಂಡುಬರುವಂತ ಒಂದು ರೀತಿಯ ಸೈಕಲಾಜಿಕಲ್ ಪ್ರಾಬ್ಲಮ್ ಅಥವಾ ಸೈಕ್ಯಾಟ್ರಿಕ್ ಡಿಸಾರ್ಡರ್ ಆಟಿಸಮ್ ಬಗ್ಗೆ ತಿಳ್ಕೊಳ್ಳೋಣ. ಆಟಿಸಮ್ ಅಂದ್ರೇನು? ಕೆಲವು ಸಲ ಮಕ್ಕಳಲ್ಲಿ ಕೆಲವು ಬೆಳವಣಿಗೆಗಳಲ್ಲಿ ಬೆಳವಣಿಗೆಯಲ್ಲಿ ಆಗುವ ಕೆಲವು ವಿಚಾರದಲ್ಲಿ ವ್ಯತ್ಯಾಸ ಆದಾಗ ಬೇರೆ ಬೇರೆ ತರಹದ ಒಂದು ಅಂಶಗಳನ್ನು ನೋಡ್ತೀವಿ. ಅದರಲ್ಲಿ ಒಂದು ರೀತಿಯ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ ಏನ್ ಕರಿತೀವಿ, ಅದನ್ನ ಆಟಿಸಮ್ ಅಂತ ಕರಿತೀವಿ. ಆಟಿಸಮ್ ಅಲ್ಲಿ ಆ, ಮಕ್ಕಳಲ್ಲಿ ಯಾವ ಯಾವ ಲಕ್ಷಣಗಳಿರುತ್ತೆ ಅಂದ್ರೆ, ಕೆಲವು ಸಲ ಅವರಿಗೆ ಒಂದು ರೀತಿಯ ಸೋಷಿಯಲ್ ಇಂಟ್ರಾಕ್ಷನ್ ಅಂತ ಏನ್ ಕರಿತೀವಿ ಅಥವಾ ಕಮ್ಯುನಿಕೇಶನ್ ಅಂತ ಏನ್ ಕರಿತೀವಿ, ಮಾತಾಡುವುದಾಗ್ಬೋದು ಅಥವಾ ಬೇರೆಯವ್ರ ಜೊತೆ ಬರಿ ಬೆರೆಯುವಂಥದ್ದು ಇರ್ಬೋದು. ಈ ವಿಚಾರದಲ್ಲಿ ಕೆಲವು ನ್ಯೂನ್ಯತೆಗಳನ್ನ ನಾವು ನೋಡ್ತೀವಿ. ಈ ಮಕ್ಕಳಲ್ಲಿ ಚಿಕ್ಕದ್ರಲ್ಲಿ ತಂದೆ ತಾಯಿಗಳು ಅಥವಾ ಬೇರೆಯವ್ರು ಯಾರೇ ಒಬ್ಬರು ಸಲ ನೋಡಿದಾಗ ಏನಾಗತ್ತೆ ಅಂದ್ರೆ, ಮಕ್ಕಳುಗಳು ಕೆಲವು ವಿಚಾರದಲ್ಲಿ ಮಾತ್ರ ಇಂಟ್ರೆಸ್ಟೆಡ್ ಅದು ಅಥವಾ ರಿಜಿಡ್ ಬಿಹೇವಿಯರ್ ಅಂತ ಕರಿತೀವಿ. ಆ, ಉದಾಹರಣೆಗೆ ಕೆಲವು ಆಟ ಸಾಮಾನುಗಳ ಹತ್ರ ಮಾತ್ರ ಅವರು ಗಮನ ಕೊಡುವಂಥದ್ದು, ತಿರುಗುವಂಥದ್ದು ಅಥವಾ ಏನಾದರೂ ಸೌಂಡ್ ಮಾಡುವಂಥದ್ದು, ಇದಕ್ಕೆ ಮಾತ್ರ. ಜನಗಳ ಜೊತೆ ಬೆರೆಯೋದಕ್ಕಿಂತ ಹೆಚ್ಚಾಗಿ ಈ ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಏನ್ ಕರಿತೀವಿ, ಜೀವ ಇಲ್ಲದೆ ಇರುವಂತ ವಸ್ತುಗಳ ಬಗ್ಗೆ ಜಾಸ್ತಿ ಗಮನ ಕೊಡುವಂಥದ್ದು, ಅದ್ರ ಜೊತೆ ಜಾಸ್ತಿ ಸಮಯ ಕಳೆಯುವಂಥದ್ದು, ಒಬ್ರಿಗೊಬ್ರೆ ಕೆಲವು ಆಕ್ಷನ್ಗಳು ಮಾಡುವಂಥದ್ದು, ಅದನ್ನ ಸ್ಟೀರಿಯೋಟೈಪಿಕ್ ಬಿಹೇವಿಯರ್ ಅಂತ ಕರಿತೀವಿ, ಇದನ್ನ ಮಾಡುವಂಥದ್ದು, ಮಾತಾಡ್ಬೇಕಾದ್ರೆ ಬೇರೆ ಎಲ್ಲೋ ಮಾತಾಡುವಂಥದ್ದು, ಅಥವಾ ಈ ಮಕ್ಕಳಲ್ಲಿ ಕೆಲವು ಸಲ ಪೆಟ್ಟು ಬಿದ್ದಾಗ ಆಗ್ಬೋದು, ಅಥವಾ ಏನೋ ಒಂದು ಎಮೋಷನಲ್ ಪ್ರಾಬ್ಲಮ್ಸ್ ಆದಾಗ, ಏನೋ ದುಃಖ ಆಯ್ತು, ಬೇಜಾರಾಯ್ತು, ಕೋಪ ಬಂತು ಅಂದಾಗ ಅವರು ತಂದೆ ತಾಯಿಗಳ ಹತ್ರ ಹೋಗಿ ಹೇಳ್ಕೊಳ್ಳೋ ಬದಲಾಗಿ ಅವ್ರಿಗೆ ಅವರೇ ಅದನ್ನ ಅನುಭವಿಸ್ಕೊಳ್ಳುವಂಥದ್ದು ಅಥವಾ ಒಬ್ಬಂಟಿಯಾಗಿರುವಂಥದ್ದು, ಈ ತರ ವಿಚಾರಗಳನ್ನ ನೋಡ್ತೀವಿ. ಈ ಮಕ್ಕಳು ಬೆಳವಣಿಗೆ ಆದಂಗೆ ಅವರ ಒಂದು ಸೋಷಿಯಲ್ ಇಂಟ್ರಾಕ್ಷನ್ ಅಥವಾ ಕಮ್ಯುನಿಕೇಶನ್ ಏನಿರುತ್ತೆ ಇದು ಇನ್ನೂ ಹೆಚ್ಚಾಗಿ ಕಂಡು ಬರುತ್ತೆ. ಅವರು ಫ್ರೆಂಡ್ಸ್ಗಳು ಮಾತಾಡ್ ಮಾಡ್ಕೊಳ್ಳೋದು ಕಡಿಮೆ ಆಗತ್ತೆ, ಮಾತಾಡುವಾಗ ಕೆಲವು ರೀತಿಯಲ್ಲಿ ಒಂದು ರೀತಿ ರಿಜಿಡ್ ಕಮ್ಯುನಿಕೇಶನ್ ಮಾಡುವಂಥದ್ದು, ಆ ಫ್ಲೆಕ್ಸಿಬಿಲಿಟಿ ಅಂತ ಏನ್ ಕರಿತೀವಿ, ಯಾವುದೋ ಒಂದು ಈ ಸಮಯಕ್ಕೆ ಆಗ್ಬೇಕು, ಈ ರೀತಿ ಆಗ್ಬೇಕು ಅಂದ್ರೆ ಆ ರೀತಿ ಆಗದೆ ಇದ್ದಾಗ ಈ ಮಕ್ಕಳಲ್ಲಿ ತೊಂದರೆ ಅಥವಾ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುವಂಥದ್ದು, ಕೋಪ ಜಾಸ್ತಿ ಮಾಡ್ಕೊಳ್ಳುವಂಥದ್ದು, ಕೆಲವು ಸಲ ಕಿರ್ಚಾಡುವಂಥದ್ದು, ಕೆಲವು ಸಲ ಇದ್ದಕ್ಕಿದ್ದಂಗೆ ಅಳುವಂಥದ್ದು ಅಥವಾ ಕೆಲವು ಸಲ ಇದ್ದಕ್ಕಿದ್ದಂಗೆ ದೂಡುವಂಥದ್ದು, ಈ ತರ ವಿಚಾರಗಳನ್ನ ನೋಡ್ತೀವಿ. ಈ ಆಟಿಸಮ್ ಅನ್ನೋದು ನಾವು ಎಷ್ಟು ಬೇಗ ಅದನ್ನ ಗುರುತಿಸಿ ಅದಕ್ಕೆ ತಕ್ಕಂತ ಟ್ರೈನಿಂಗ್ ಕೊಡ್ತೀವಿ. ಇದಕ್ಕೆ ಔಷಧಿಗಿಂತ ಹೆಚ್ಚಾಗಿ ಟ್ರೈನಿಂಗ್ ಅವಶ್ಯಕತೆ ಇದೆ. ಟ್ರೈನಿಂಗ್ ಅಲ್ಲಿ ಎರಡು ವಿಧದ ಟ್ರೈನಿಂಗ್, ಮಗುವಿಗೆ ನಾವು ಟ್ರೈನಿಂಗ್ ಕೊಡುವಂಥದ್ದು, ಎರಡನೇದು ತಂದೆ ತಾಯಿಗಳಿಗೆ ಪೇರೆಂಟ್ ಟ್ರೈನಿಂಗ್ ಅಂತ ಏನ್ ಕರಿತೀವಿ, ಇದನ್ನ ಮಾಡುವಂಥದ್ದು. ಇದನ್ನ ಕೊಟ್ಟಾಗ ಮಕ್ಕಳ ಒಂದು ಲ್ಯಾಂಗ್ವೇಜ್ ಅಬಿಲಿಟಿ ಇಂಪ್ರೂವ್ ಆಗತ್ತೆ, ಅವರ ಜೊತೆ ಮಾತಾಡುವಂಥದ್ದು ಇಂಪ್ರೂವ್ ಆಗತ್ತೆ, ಅವರ ಒಂದು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡುವಂಥದ್ದು ಅಥವಾ ಐ ಕಾಂಟ್ಯಾಕ್ಟ್ ಇಂಪ್ರೂವ್ ಆಗತ್ತೆ, ಅಟೆನ್ಷನ್ ಎನ್ಹ್ಯಾನ್ಸ್ ಆಗತ್ತೆ. ಬಿಹೇವಿಯರಲ್ ಪ್ರಾಬ್ಲಮ್, ಅವರ ಒಂದು ನಡವಳಿಕೆಯಲ್ಲಿ ಕೂಡ ವ್ಯತ್ಯಾಸ ಬರುತ್ತೆ. ಸೊ ಇದೆಲ್ಲ ಮಾಡಿದಾಗ ಮಗುವಿನ ಬೆಳವಣಿಗೆನ ಇನಿಷಿಯಲಿ ನಾವು ರೆಕಗ್ನೈಸ್ ಮಾಡಿದಾಗ ಅದನ್ನ ಸರಿಪಡಿಸ್ಲಿಕ್ಕೆ ಸಾಧ್ಯತೆ ಇದೆ. ತುಂಬಾ ದೊಡ್ಡವರಾದಾಗ ಏನಾಗತ್ತೆ, ಆ ಬಿಹೇವಿಯರ್ ಚೇಂಜ್ ಆಗೋದು ಕಷ್ಟ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಮಗುವಿನಲ್ಲಿ ಅಥವಾ ಬೇರೆ ಯಾರೇ ಒಬ್ಬ ವ್ಯಕ್ತಿಯಲ್ಲಿ ಈ ತರ ಒಂದು ಕಮ್ಯುನಿಕೇಶನ್ ಇಶ್ಯೂಸ್ ಅಥವಾ ಸೋಷಿಯಲ್ ಇಂಟ್ರಾಕ್ಷನ್ ಅಲ್ಲಿ ಪ್ರಾಬ್ಲಮ್ ಬಂದಾಗ ಇಮಿಡಿಯೇಟ್ ಆಗಿ ಒಬ್ರು ಮಾನಸಿಕ ರೋಗ ತಜ್ಞರಾಗ್ಬೋದು ಅಥವಾ ಸೈಕಾಲಜಿಸ್ಟ್ ಹತ್ರ ಆಗ್ಬೋದು, ಕರ್ಕೊಂಡೋಗಿ ಒಂದು ಇವ್ಯಾಲ್ಯೂಯೇಷನ್ ಮಾಡಿಸೋದು ಬಹಳ ಅವಶ್ಯಕತೆ ಇದೆ. ಆ ಇವ್ಯಾಲ್ಯೂಯೇಷನ್ ಮಾಡಿದಾಗ ಕ್ಲಿನಿಕಲ್ ಇವ್ಯಾಲ್ಯೂಯೇಷನ್ ಮಾಡಿ ಬೇರೆ ಯಾವುದಾದ್ರೂ ತೊಂದರೆಯಿಂದ ಈ ತರ ಆಗಿರಬಹುದಾ ಅನ್ನೋದನ್ನ ನಾವು ಕಂಡಿಡಿದು ಅದೇನಾದ್ರು ಇತ್ತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಇಲ್ಲ ಅಂದಾಗ ಟ್ರೈನಿಂಗ್ ತುಂಬಾ ಇಂಟೆನ್ಸಿವ್ ಆಗಿ ಕೊಡ್ಬೇಕಾಗತ್ತೆ. ಮಗುವಿಗೆ ಮಗುವಿಗೆ ಟ್ರೈನಿಂಗ್ ಮತ್ತೆ ಮನೆಯಲ್ಲಿ ಇರೋರು ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟು ಆ ಮಗುವಿನ ಜೀವನ ಇನ್ನೂ ಇಂಪ್ರೂವ್ ಆಗೋ ತರ ಮಾಡ್ಬೋದು. ಸೊ ಎಷ್ಟೊಂದ್ ಸಲ ಕೆಲವರು ಇದಕ್ಕೆ ನಾವು ಆ ಔಷಧಿ ಕೊಟ್ಬಿಡ್ತೀವಿ, ಈ ಔಷಧಿ ಕೊಟ್ಬಿಡ್ತೀವಿ, ಆಪರೇಷನ್ ಮಾಡಬಹುದಾ ಅಥವಾ ಈ ಮಾತ್ರೆ ಕೊಟ್ರೆ ಸರಿ ಹೋಗುತ್ತಾ ಅಂತ ಕೇಳ್ಕೊಂಡ್ ಬರ್ತಾರೆ. ಇದು ಬರೀ ಔಷಧಿಯಲ್ಲಿ ಸರಿ ಮಾಡುವಂಥದ್ದಲ್ಲ, ಇದಕ್ಕೆ ಕೌನ್ಸಿಲಿಂಗ್, ಥೆರಪಿ ಮತ್ತೆ ಟ್ರೈನಿಂಗ್ನ ಅವಶ್ಯಕತೆ ತುಂಬಾ ಇದೆ. ಮಗುವಿಗೆ ಬೇರೆ ತರಹದ ತೊಂದರೆಗಳಿದ್ರೆ, ಕೆಲವು ಮಕ್ಕಳುಗಳಿಗೆ ಫಿಟ್ಸ್ ಬರ್ಬೋದು, ಕೆಲವು ಮಕ್ಕಳುಗಳಿಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಕೋಪ ಬರುವಂತೆ ಆಗಬಹುದು. ಈ ತರ ಆದಾಗ ಅದಕ್ಕೆ ಔಷಧಿ ಕೊಡ್ತೀವಿ. ಆಟಿಸಮ್ಗೆ ಈಗ ಸದ್ಯಕ್ಕೆ ಬರೀ ಮಾತ್ರೆ ಕೊಟ್ಟು ಸರಿ ಮಾಡುವಂತ ಒಂದು ಸಾಧ್ಯತೆ ತುಂಬಾ ಕಮ್ಮಿ ಇದೆ. ಅದರಿಂದ ಟ್ರೈನಿಂಗ್ ಕೊಟ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಈ ರೀತಿ ಯಾವುದೇ ಒಂದು ಗುಣಲಕ್ಷಣನ ನೋಡಿದ್ರೆ ಅದನ್ನ ಇಮಿಡಿಯೇಟ್ ಆಗಿ ಮಾನಸಿಕ ರೋಗ ತಜ್ಞರ ಹತ್ರ ಕರ್ಕೊಂಡೋಗಿ ಅದನ್ನ ಇವ್ಯಾಲ್ಯೂಯೇಷನ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್. ಅದರಿಂದ ಮಗುವಿನ ಜೀವನ, ಅದೇ ರೀತಿ ತಂದೆ ತಾಯಿಗಳಲ್ಲಿ ಆಗುವ ಒಂದು ಪರಿಣಾಮ ಅಥವಾ ಪ್ರೆಷರ್ ಏನಿರುತ್ತೆ ಅದು ಕೂಡ ಕಮ್ಮಿ ಆಗತ್ತೆ.